Hello everyone, welcome back to Preethi's Prapancha. Hello everyone, welcome back to Preethi's Prapancha. Day 2 ಕ್ಯಾನ್ವಾಸಿಗೆ ಹೊರಟಿದ್ದೀವಿ. ವೆನ್ಸ್ಡೇ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಸನ್ರೈಸ್ ಆಗಿದೆ. ವ್ಯಾನ್ ಈಗ ನಮ್ಮನೆ ಕಡೆಯಿಂದನೇ ಬರುತ್ತಂತೆ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ ಇಲ್ಲೇ. ಹಾಗೆ ನೆನ್ನೆ ಉಪ್ಪಿನಕಾಯಿ ಅಲ್ಲ, ಸಾರಿ, ಮಾವಿನಕಾಯಿ ಕಟ್ ಮಾಡಿ ಉಪ್ಪು ಮತ್ತು ಖಾರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ವ್ಯಾನ್ ದೂರದಲ್ಲಿ ಬರ್ತಾ ಇದೆ. ಕೊಡಿ. ಹಾಕಿ. ವ್ಯಾನ್ ತೊಳಿತವ್ರೆ ಇಲ್ಲಿ ಇವಾಗ.
ಅವ್ರ ಫೋನಲ್ಲಿ ತೆಗ್ದಿದ್ದು, ಅದಕ್ಕೆ ನೆನ್ಪ್ ಮಾಡ್ಕೊ ಹಾಕೋರು.
ಏನ?
ಫೋಟೋಸ್ ಅದೇ ಸರಸ್ವತಿ ಪೂಜೆದು.
ನೋಡಿ ಇಲ್ಲಿ ಬಿಸ್ಕೆಟ್ ಕೊಡ್ರಿ ಇವಾಗ. ಓಪನ್ ಮಾಡಿ, ಏನಾಗಲ್ಲ. ಅದೇ ಮೆಲ್ಲಕ್ಕೆ ಓಪನ್ ಮಾಡ್ತಾವ್ರ ನೋಡಿ. ತೆಗೀರಿ, ಏನಾಗಲ್ಲ. ಹಲಸಿನ ಹಣ್ಣು ತಂದವ್ರೆ. ಫೋನ್ ಹೋದ್ರೆ ಹೋಗ್ಲಿ ಅಂತ. ಆಯ್ತವ್ರೆ ಇವರು. ತೋರ್ಸಿ. ಹೌದು, ಅಲ್ಲಿ ಪಾಸ್ ಮಾಡ್ತೀರಾ ತೆಗೆದುಕೊಟ್ಟು ಅನ್ಕೊಂಡೆ. ನೋಡಿ ಹಲಸಿನ ಹಣ್ಣಮ್ಮ. ಏ, ಇದು ತಗೊಂಡಿಲ್ಲ ನಾನು. ಅಷ್ಟೇನಾ ಅಂತವ್ರವರು.
ರಾಜಹಂಸ ಹೋಗ್ಬೇಕು ಜೊತೆ ಪಕ್ಕದಲ್ಲಿ.
ಅದು ಒಂಥರ ಒಂದೊಂದ್ ಬಸ್ಸಲ್ಲಿ ತೊಟ್ಲು ತರ ಇದೆ ನೋಡಿ, ಅದ್ರೊಳಗೆ ಕೊಟ್ಟು.
ಇವ್ರನ್ನ ರೇಗಿಸ್ತಿದ್ದಾರೆ ಎಲ್ಲರೂ ಸೇರ್ಕೊಂಡು. ತುಂಬ ಸ್ಲಿಮ್ ಅಂಡ್ ಫಿಟ್ ನಮ್ಮ ಸ್ಕೂಲಿನ ಅದೇ ಬಾಡಿ ಬಿಲ್ಡರು. ತಿರುಗಿ ಕಡೆ.
ತಿನ್ನಲ್ವಾ ಅಂತ.
ನಂತರ ಆಗಿ ನೋಡದ ನೀವೆಲ್ಲ.
ಬೇಡ, ಆಗದ್ ಬೇಡ. ಅದೇ. ನಯನಕ ಹೋಗ್ತಾ ಇದ್ದಾರೆ ಕೊಡೋಕೆ. ನಾನು ನಯನಕ ಒಂದು ಸೈಡ್ ಬಂದಿದ್ದೀವಿ. ಇಲ್ಲಿ ನಾನು ಇಲ್ಲಿ ಮನೆಗಳಿಲ್ಲ, ಇಷ್ಟ ಮನೆಗಳು. ಲಾಸ್ಟ್ ಮನೆಗೆ ಹತ್ರ ಬಂದ್ಬಿಟ್ಟಿದ್ವಿ. ಹೋಳಿ ಆಡಕ್ಕೆ ರೆಡಿಯಾಗಿ ಬಂದವ್ರು ಇವರು.
ಹಾಂ, ಎಂತ ಏನೋ ಹೇಳಕ್ ಬಂದೆ. ಕಳ್ತನ ಮಾಡ್ತಿದ್ದಾರೆ, ಕಳ್ತನನ ಬೀಳ್ಸಿದ್ರು. ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೀಬೆಹಣ್ಣು ತಿಂತಿದ್ದಾರೆ, ನಾನು ಹಾಗೆ ಇಟ್ಕೊಂಡಿದ್ದೀನಿ.
ಕಳ್ತನ ಸೀಬೆಹಣ್ಣು ರುಚಿಯಾಗಿದೆ.
ನೋಡಿ, ಅಲ್ಲಿ ಹಿಂದೆ ಬರ್ತಾ ಇದ್ದಾರೆ ಕೆಲವೊಬ್ರು ನಡ್ಕೊಂಡು. ಇನ್ನು ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಇದು ಆ್ಯಕ್ಚುಲಿ ರೋಡ್, ಮೇಯ್ನ್ ರೋಡು ದೂರ ಇದೆ, ಆದ್ರಿಂದ ಮನೆಗಳು ಅಷ್ಟು ದೂರ ಆದ್ಮೇಲೆ ಇದೆ.
ಹೌದು,
ಊರಿಗೂ ರೋಡಿಗೂ ತುಂಬ ಡಿಸ್ಟೆನ್ಸ್ ಇದೆ.
ಊರು ಅಲ್ಲಿತ್ತು ಮುಂಚೆ, ರೋಡಲ್ಲಿ ಓಡಾಡ್ಕೊತಿದ್ರು ಅನ್ಸುತ್ತೆ.
ಈ ಬಿಸಿಲು ಕಾಯ್ಬೇಕು, ಅದಕ್ಕೆ ಹ್ಯಾಟ್ ತಂದಿಲ್ಲ. 8:30 ಆದ್ಮೇಲೆ ಹ್ಯಾಟ್ ಹಾಕೊಳ್ಳೋದು.
ನಾನು ತಗೊಂಡೆ ಬಂದಿಲ್ಲ.
ತೊಗೊಂಡು ಬಂದಿದ್ದೀನಿ. ಒಂದು ವರ್ಷ ಆಗಿ ಹೋಯ್ತು ಈ ರೋಡಲ್ಲೆಲ್ಲ ನಾವು ಓಡಾಡಿ ಕ್ಯಾನ್ವಾಸ್ ಮಾಡಿ.
ಇದೇ ಡೇಟ್ ಇದ್ರು ಇರ್ಬೋದು ಅಲ್ವಾ?
ಗೊತ್ತಿಲ್ಲ. ಹೌದು,
ಯಾಕೆಂದ್ರೆ ಕೊನೆಗೆ ಬಂದಿದ್ವಿ, ಈ ಸಲ ಫಸ್ಟ್ ಇಲ್ಲೋ ಬಂದಿದ್ವಿ.
ಹೌದು. ಮೂರನೇ ಊರಿಗೆ ಬಂದಿದ್ದೀವಿ. ಈ ಕಡೆ ನಾನು ವಿದ್ಯಾ ಮತ್ತು ಅಜ್ಜಿ ಇಬ್ರು ಬಂದಿದ್ದೀವಿ. ಮುಖ ಕಾಣಿಸ್ತಾ ಇಲ್ಲ ಬಿಸಿಲು. ತಿಂಡಿ ಇನ್ನೂ ಮಾಡಿಲ್ಲ, ಟೈಮ್ 9 ಗಂಟೆ ಆಯಿತು. ಮೂರು ಊರು ಮುಗಿಸಿದ್ದೀವಿ. ನೋಡೋಣ ಇವತ್ತು ಎಷ್ಟು ಊರಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲ ಅಲ್ಲಿ.
ಮನೆ ಪಕ್ಕ ಈ ಕಡೆ ಈಗ ಸೀಟ್ ಹಾಕಾದ್ರೆ ಈ ಕಡೆ.
ಹಾಂ, ಸರಿ ಸರಿ, ಆಯಿತು. ಸೇರ್ಸೋ ಮಕ್ಳಿದ್ದಾರಾ?
ಯಾವ ಮಕ್ಕಳಿಲ್ಲ ಕಣ, ಸಣ್ಣ ಮಕ್ಳು ಯಾವೂ ಇಲ್ಲ.
ಹ್ಞೂ, ತೊಳಿ.
ಅಯ್ಯೋ, ನಮಗೆ ಆಟೋ ಹೋಗಿ ಮಗಳ.
ನೋಡಿ, ಯಾರಾದರೂ ಇದ್ರೆ ಹೇಳಿ.
ನೋಡ್ಕೊಳ್ಳಿ, ಹೇಳುವ ಹೇಳುವ.
ಅದೇ ಹೇಳಿ.
ಹೇಳಿ.
ಹ್ಞೂ, ಈ ಊರಲ್ಲೂ ಕೊನೆ ಮನೆಗಂಟ ಬಂದ್ವಿ ನೋಡಿ. ಇಲ್ಲಿ ಯಾವುದು ಮನೆಗಳಿಲ್ಲ, ಲಾಸ್ಟ್ ಮನೆಗೆ ಹೋಗ್ತಾ ಇದ್ವಿ. ರೋಡಲ್ಲಿ ಫುಲ್ ಈ ಕಡೆನೂ ಮನೆಗಳಿಲ್ಲ, ಈ ಕಡೆನೂ ಮನೆಗಳಿಲ್ಲ, ಲಾಸ್ಟಲ್ಲಿ ಒಂದಿದೆ.
ಸರ್, ಸ್ಕೂಲಿಗೆ ಸೇರ್ಸೋ ಮಕ್ಕಳವರ? ಸ್ಕೂಲಿಗೆ ಸೇರ್ಸೋ ಮಕ್ಕಳವರ ಕಾನ್ವೆಂಟಿಗೆ?
ಸ್ಕೂಲಿಗೆ ಸೇರ್ಸೋ ಮಕ್ಳಿದ್ದಾರ?
ಇವನು ಚಿಕ್ಕವನು, ಇವನಿಗೆ ಇನ್ನೂ 2-3 ತಿಂಗಳು ಕಡಿಮೆ ಐತೆ.
ಹೌದಾ?
4 ವರ್ಷಕ್ಕೆ.
ಎಷ್ಟು ವರ್ಷ? ಇಲ್ಲ, ಪ್ರೀ ಕೆಜಿಗೆ ಹಾಕೊಬೋದು.
ಯಾವ ಯಾವ ಸ್ಕೂಲ್ ಇದು?
ಸ್ವಾಮಿ ವಿವೇಕಾನಂದ ಸಬ್ನಳ್ಳಿ.
ಸ್ವಾಮಿ ವಿವೇಕಾನಂದ.
ಓ, ಸಬ್ಮಳ್ಳಿ ರೂಟ್ ಹೋಗ್ತದೆ.
ಹ್ಞೂ, ನಂಬರ್ ಏನಾದರೂ ಕೊಡ್ತೀರಾ? ಕಾಲ್ ಮಾಡ್ತೀವಿ. ಸ್ಕೂಲಿಗೆ ಹೋಗ್ತಿದ್ಯಾ ನೀನು? ಸ್ಕೂಲ್ಗೆ ಹೋಗ್ತಿದ್ಯಾ? ಸ್ಕೂಲ್ಗೆ ಹೋಗ್ತಿದ್ಯಾ? ಕರ್ಕೊಂಡು ಹೋಗೋದ ಇವಾಗ ನಾವು?
ಬರ್ತೀಯಾ?
ನಮ್ಮನ್ನ ನೋಡ ಎದ್ರಕೊಂಡು ನೋಡ್ತವ್ರೆ. ಸೇರ್ಸಿದೀವಿ ಅಂದ್ರಲ್ಲ, ಅದಕ್ಕೆ ಮಕ್ಳು.
ಗ್ರಿಗೋರಿಯಸ್ ಸೇರ್ಸಿದಿರೋ, ಸ್ವಾಮಿ ವಿವೇಕಾನಂದ ಸೇರ್ಸಿದ್ದೀರೋ?
ಸ್ವಾಮಿ ವಿವೇಕಾನಂದ.
ಸ್ವಾಮಿ.
ಯಾರ್ ತಾತ?
ಆ ಮಗು ಹೆಸರೇನು ಅಂತ.
2 ವರ್ಷ, 2 ವರ್ಷ ಆಯ್ತು.
ಅದೇ ಆ ಮಗು ಹೆಸರೇನು ಅಂತ.
ಕುಶಾಲು ಕೌಶಿಕ್ ಅವ್ರ ತಾತನಾ?
ಹಾಂ, ಇದು ಅನ್ನಪೂರ್ಣ.
ಪಾಪು ಹೆಸರು ಅನ್ನಪೂರ್ಣ.
ಅನ್ನಪೂರ್ಣ ಅಂತ ಯಾರು ಇಲ್ಲ.
ಇಲ್ಲ, ಅನ್ನಪೂರ್ಣ ಯಾರೂ ಇಲ್ಲ.
ಇಲ್ಲೇ ಇದ್ನಕ್ಕೆ ಹೋಗ್ರಪ್ಪ, ಇನ್ನೇನು ಮಾಡೋದು ನೀವು?
ಅದೇ ತಾತ, ಇನ್ನೇನ್ ಮಾಡೋಣ?
ಇಲ್ಲೇ ಅನ್ಪೂರ್ಣ ಬರ್ಕೊಂಬಿಡಿ ಒಂದು ಅಲ್ಲಿ.
ಆ ಮಕ್ಳು ಇಲ್ಲ ಅದಕ್ಕೆ.
ಗೊತ್ತಾಯ್ತಲ್ಲ.
ಹಾ.
ಮಾತಾಜಿ, ಫಸ್ಟ್ ಸೆಕೆಂಡ್ ಅಲ್ಲಿ ಅನ್ನಪೂರ್ಣ ಅನ್ನೋ ಹುಡುಗಿದ್ಯಾ?
ಯಾರು ಇಲ್ಲ ತಾನೆ ಅನ್ನಪೂರ್ಣ?
ಮಗ.
ಪ್ರಾರ್ಥನೆ ಆಯ್ತು, ಅನ್ನಪೂರ್ಣ ಇಲ್ಲ.
ಅನ್ನಪೂರ್ಣ ಇಲ್ಲ.
ಗ್ರಿಗೋರಿಯಸ್ ಹಾಕಿದ್ದಾರೆ.
ಜಿ, ಸ್ಕೂಲಿಗೆ ಸೇರ್ಸೋ ಮಗು ಇದ್ಯಾ? ಹೌದಾ?
ನಾವು ಸಾಸ್ನಳ್ಳಿಯರು, ಬೆಳಕೆರೆ.
ಬಿಳ್ಕೆರೆ. ಹ್ಮ್ ಹ್ಮ್ ಯಾ ಹಿಡ್ಕೊಂಡು ಹೋಗ್ತೀವಿ, ಹಿಡ್ಕೊಳ್ಳಿ. ಆ
ನಂಬರ್ ಕೊಡ್ತೀರಾ?
ಹೊಡೆದ್ಬಿಟ್ರಾ? ಯಾರು ಹೊಡೆದಿದ್ದು? ನೀನೇನ್ ಮಾಡ್ದೆ?
ಕಾಲ್ ಮಾಡ್ತೀವಿ. ಕ್ಲಾಸು?
ಇಲ್ಲೇನೋ ಹೋಗ್ತಿರೋದು?
ಸೆವೆಂತಾ?
ಈ ವರ್ಷ ಸೆವೆಂತಾ? ನೋಡಿ ಮಕ್ಕಳ, ಸ್ಕೂಲಿಗೆ ಹೋಗ್ತಿದ್ದೀರಾ? ಸ್ಕೂಲಿಗೆ ಹೋಗ್ತಿದ್ದೀರಾ ನೀವೆಲ್ಲ? ಯಾವ ಸ್ಕೂಲು?
ಕಾನ್ವೆಂಟ್ ಹೋಗ್ತಿದ್ದೀರಾ?
ಉಲ್ಲೇನಹಳ್ಳಿಗೆ ಹೋಗ್ತಿದ್ದೀರಾ ನೀವು? ನೀವು ಉಲ್ಲೇನಹಳ್ಳಿ. ನೀವಿಬ್ರು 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 ಎಲ್ಲಿ ಹೋಗ್ತಿದ್ದೀರಾ?
ಎಲ್ಗೂ ಇಲ್ಲ ಆಡು.
ಎಲ್ಲಿಗೂ ಇಲ್ಲ ಹೋಗ್ತಿಲ್ವಾ?
ನೀವೇ ಹೋಗ್ತಿದ್ದೀರಾ?
ಯಾರಿಗೆ ಊಟ?
ಸ್ಕೂಲ್ಗೆ ಹೋಗ್ತಿದ್ಯಾ?
ಯಾವ ಸ್ಕೂಲು?
ಯಾವ ಸ್ಕೂಲು?
ಇಲ್ಲೇ ಹೋಗ್ತಿರೋದಾ?
ಗೌರ್ಮೆಂಟ್ ಸ್ಕೂಲಾ?
ಕೊಡಿ.
ಇಲ್ಲಿ ಹೋಗೋಣ.
ಯಾರಿಗೆ ಊಟ?
ಆಲ್ಗೆ.
ಅವಳಿಗೆನಾ? ಸ್ಕೂಲಿಗೆ ಬರಲ್ವಾ?
ನಾನು ಅಲ್ಗೆ ಸೇರ್ಕ ಸಬ್ಮನೆಗೆ ಸೇರ್ಕೊತೀನಿ ಅಂತ ಇದ್ದೆ.
ನಂಗಂತಿದ್ದ, ನಮ್ಮ ಸ್ಕೂಲಿಗೆ ಬಾ, ಜಾಸ್ತಿ ಆಟೋ ಸಾಮಾನು ಐತೈತಾ. ಹ್ಞೂ, ಬರ್ತೀಯಾ? ನೀವು ಬರ್ತೀರಾ? ಇಲ್ಲಿ ದೊಡ್ಡ ಮನುಷ್ಯ ತಿರ್ಗಿ ಬರ್ತೀರಾ ನೀವು ನಮ್ಮ ಸ್ಕೂಲಿಗೆ?
ಬರ್ತೀರಾ? ಬರ್ತೀರಾ?
ನೀವು ಬರ್ತೀರಾ? ನೀವು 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 ಬರಲ್ವಾ?
ಬರ್ತಾರಂತೆ.
ಔಸ್ಕೋತಿದ್ದೀರಾ? ಬರಲ್ವಾ? ಬರಲ್ವಾ? ಆಟ ಸಾಮಾನು ಇದೆ ನಮ್ಮ ಸ್ಕೂಲಲ್ಲಿ, ಗೊತ್ತಾ?
ನಾನು ಬರ್ತೀನಿ.
ಆಯ್ತು, ಬನ್ನಿ.
ನಾನು ಬರ್ತೀನಿ.
ಅಮ್ಮಗೆ ಹೇಳಿ ಆಯ್ತಾ? ತಗೊಳ್ಳಿ, ಅಮ್ಮಂಗೆ ಕೊಟ್ಬಿಟ್ಟು ಈ ಸ್ಕೂಲಿಗೆ ಸೇರಿಸಿ ಅಂತೇಳಿ.
ಆ ಸ್ಕೂಲಿಗೆ ಬರ್ತೀಯಾ? ಹಾ, ಸರಿ, ಆಯ್ತು, ಬನ್ನಿ. ಬಾಯ್ ಬಾಯ್. ಹಾ, ಬಾಯ್
ಬಾಯ್.
ಬಾಯ್ ಬಾಯ್ ಬಾಯ್.
ಮಾತಾಡ್ತೀನಿ.
ನಿಮ್ಮನೆ ರೌಡಿ ಬೇಬಿ ಯಾವುದು ನಿಮ್ಮನೆ? ಹಾ, ಅದೇನಾ?
ಓ, ಇದೇನಾ? ನೋಡ್ದಾ, ಅಮ್ಮ ನೋಡ್ಕೊಂಡು ಬಂದಿದ್ದೀನಿ ನಾನು. ನಮ್ಮ ಸ್ಕೂಲಿಗೆ ಸೇರ್ಕೊತಾಳೆ ಅಂತ ಅವಾಗಲೇ ಕೊಟ್ಟಿದ್ದೀನಿ. ಇವಳೇನಾ?
ಹ್ಮ್, ಅವಳು ಸೇರ್ಕೊಂತಾಳಂತೆ, ಆ ಸ್ಕೂಲಿಗೆ ಸೇರ್ಕೊಂತೀನಿ ಅಂತ.
ಹಾ.
ಬರ್ತೀಯಾ ಪುಟಾಣಿ, ನಮ್ಮ ಸ್ಕೂಲಿಗೆ ಬರ್ತೀಯಾ?
ಖುಷಿಯಾಗಿದ್ದಾಳೆ.
ಓ
ಜಾಸ್ತಿ ಆಟ ಸಾಮಾನು ಇನ್ನೇ ಇದೆ, ಅದು ಕಡಿಮೆ ಅಲ್ಲಿ ತೋರಿಸಿರೋದು.
ಬಾಯ್ತಾ ನಮ್ಮ ಸ್ಕೂಲಿಗೆ.
ಬಾಯ್
ಅಪ್ಪ ಬಂದ್ಮೇಲೆ ಅಪ್ಪಂಗೆ ಹೇಳ್ಬಿಟ್ಟು ಕರ್ಕೊಂಬನ್ನಿ.
ನನ್ನ ಹೆಸರು ಟಿಂಪು ಅಂತ.
ನಿಮ್ಮ ಹೆಸರು ಡಿಂಪುನಾ?
ಸಂಸೂಟ.
ಬಾಯ್.
ಬಾಯ್.
ನಿಮ್ಗೂ ಕೊಡ್ಲಿಲ್ವಾ? ನಿಮಗ್ ಬೇಕಾ?
ಅವರಂತೆ ಮಾತಾಜಿ.
ಹಾ.
ನೋಡೋಣ, ಏಜು ಆಧಾರ್ ಕಾರ್ಡ್ ನೋಡ್ಕೊಂಡು ಹಾಕೊಳ್ತೀವಿ. ನೀನು ಊಟನ ಎಲ್ಲ ಕಡೆ ಓಡಾಡ್ಕೊಂಡ ತಿನ್ನೋದು?
ಎಲ್ಲ ಕಡೆ ಓಡ್ ಬರ್ತಿದ್ದಾಳೆ.
ಇಸ್ಕೊಳ್ಳಿ ಮಂಜು, ಪ್ಲೇಟು ಇಸ್ಕೊಳ್ಳಿ. ನಿಮ್ಮನೆ ಯಾವ್ದು? ಇದೇನಾ?
ಬಾರೋ.
ಬೈಲಿ ನಂಬರ್ ಇಸ್ಕೊಡ್ತೀರಾ?
ಪಾಂಪ್ಲೆಂಟ್
ಯಾರ ಮನೆ? ಡಿಂಪ ಯಾರದು? ಡಿಂಪ ಅವ್ರ ಮನೆನಾ? ನೋಡಿ.
ಎಲ್ಲಿ ಅಮ್ಮ ಅವರಾ?
ಅರ್ಪಿತಾ ಅಂದನಾ? ನಿಮ್ಮ ಅಮ್ಮನ್ಗೆ ಹೇಳು ನಮ್ಮ ಸ್ಕೂಲಿಗೆ ಸೇರ್ಕೋಬೇಕು ಅಂತ, ಆಯ್ತಾ? ಹ್ಮ್ ಬನ್ನಿ ಬನ್ನಿ ಬನ್ನಿ. ಇದೇನಾ? ಬನ್ನಿ, ಕೂಗಿ ಅಮ್ಮನ ಕೂಗಿ ಕೂಗ್ರು.
ಚಿಕ್ಕಿ ಚಿಕ್ಕಿ
ನಮ್ಮ ಸ್ಕೂಲಿಗೆ ಬರ್ತೀಯಾ?
ಬರ್ತೀಯ ನಮ್ಮ ಸ್ಕೂಲಿಗೆ?
ಫೋನ್ ನಂಬರ್ ಏನಾದರೂ ಕೊಡ್ತೀರಾ? ಕಾಲ್ ಮಾಡ್ತೀವಿ. ಏನು ಹೇಳಿ? ಬ್ಯಾಗ್ ತಗೊಂಡು ಬರ್ಬೋದಾ ಅಂದಿ? ಯಾವ ಭಾಷೆ ಅಂದಿ? ಬ್ಯಾಗ್ ತಗೊಂಡ್ ಬನ್ನಿ. ಬ್ಯಾಗು, ಪೆನ್ಸಿಲ್ಸು ಏನೇನಿದೆ, ಏನೇನು ಬೇಕೆಲ್ಲ ತಗೊಂಡ್ ಬನ್ನಿ. ಇಲ್ಲ, ಖಾಲಿ ಐತಲ್ಲ.
ಒಂದೆರಡು ಮಕ್ಕಳು ಅಡ್ಮಿಷನ್ ಆಗ್ತಿದ್ರು.
ಹಾಂ, ಬುಕ್ ಎಲ್ಲ ತಗೊಂಡ್ ಏನು ಪುಟ್ಟ?
ಎಲ್ಲ ನಾವೇ. ಬಾಯ್.
ಬಾಯ್ ಬಾಯ್. ನಮ್ಮ ಸ್ಕೂಲಿಗೆ ಬನ್ನಿ, ಆಯ್ತಾ? ಆಯ್ತು, ಬಾಯ್. ಪುಟ್ಟ ಚಾಂಪಿಯನ್ಸ್ ಎಲ್ಲ ಫ್ರೆಂಡ್ಸ್ ಆದ್ರು ಇಲ್ಲಿ. ಎಲ್ಲರನ್ನೂ ಮಕ್ಳುಗಳನ್ನ ಚಮಕಾಯಿಸ್ಬಿಟ್ಟು ಸೇರ್ಕೊಳ್ಳಿ ಅಂತ ಹೇಳಿದೀವಿ. ನೋಡೋಣ ಎಷ್ಟು ಅಡ್ಮಿಷನ್ ಆಗ್ತಾರಂತ.
ಈಗ ಮಕ್ಕಳಿಂದನೇ ಎಷ್ಟು ಮೂರು
ಮೂರು ಮನೆ ಕರ್ಕೊಂಡೋಗಿ ನಂಬರ್ಸ್ಗೆಲ್ಲ ಕೊಡ್ಸಿದ್ರು ಮಕ್ಕಳು, ನಾವು ಇದೇ ಸ್ಕೂಲಿಗೆ ಸೇರ್ಕೊಂತೀವಿ ಅಂತ ಹೇಳ್ಬಿಟ್ಟು. ಇಲ್ಲೊಂದು ದೇವಸ್ಥಾನದ ಹತ್ರ ಬಂದ್ವಿ ಇವಾಗ ಟಿಫನ್ ಮಾಡೋದಕ್ಕೆ.
ದೊಡ್ಡ ಕಾಡ್ನೂರು ಮಹದೇಶ್ವರ ದೇವಸ್ಥಾನ ಮಾಡಿದ್ದಾರೆ, ಕೊಂಡೆ ಎಲ್ಲ ಹಾಕಿದ್ದಾರೆ.
ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ.
ಒಟ್ಟಿಗೆ ಕಟ್ಟಿರೋದ್ರಿಂದ.
ಅಮ್ಮ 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 ಊಟ ಕೊಡ್ತಿದ್ದಾರೆ ನಮ್ಮೆಲ್ಲರಿಗೂ ಈಗ.
ಸದ್ಯಕ್ಕೆ ಈಗ ನಾನೇ ಅಮ್ಮ ಇಲ್ಲಿ ಎಲ್ಲರಿಗೂ.
ಅದಕ್ಕೆ ನಾನು ನಿಮ್ಮನ್ನೇ ವಿಡಿಯೋ ಮಾಡ್ತೀರ.
ನಾನು ರಶ್ಮಿ, ನೆಕ್ಸ್ಟ್ ಜ್ಯೋತಿ ಮಾತಾಜಿ ನೆಕ್ಸ್ಟ್.
ಯಾರಿಗೆ ಬಾತು?
ನನಗೆ ಬತ್ತಪ್ಪ.
ಎಲ್ಲರಿಗೂ.
ಅಲ್ಲ, ನೆನ್ನೆ ತರ ಶೇರ್ ಮಾಡ್ಕೊಂಡು ತಿನ್ನೋಣ.
ಅಲ್ವಾ?
ಪ್ಲೇಟ್ ಇದೆಯಲ್ಲ.
ಪ್ಲೇಟ್ಸ್ ಎಷ್ಟು ಇಷ್ಟ ಇರೋದು?
ಶೇರ್ ಮಾಡಿ.
ಇರ್ತವೆ ನೋಡಿ ಒಳಗಡೆ ನೋಡಿ ತೆಗೀರಿ. ಒಂದಲ್ಲಿ ಎರಡು ಇಲ್ಲ.
ಮಾಡಪ್ಪ ಇರಮ್ಮ, ನಾನೇ ಓಪನ್ ಮಾಡ್ಬಿಡ್ತೀನಿ. ಓಪನ್ ಮಾಡೋಣ, ಏನಿದೆ ನೋಡಿ ಕೊಡಕ್ಕಾಗುತ್ತೆ. ಇಡ್ಲಿ.
ಜಾಸ್ತಿ ಸಿಗುತ್ತೆ ಅಂತ.
This is also idli. Pass it. ಇದು ಸುಡ್ತಾ ಇದೆ. ಇದು ರೈಸ್ ಬರ್ತೇನೆ.
ಪುರಿ, ವಡೆ, ಇಡ್ಲಿ, ಆಲೂಗಡ್ಡೆ ಪಲ್ಯ, ಚಟ್ನಿ,
ಮಿಕ್ಸ್ ಆಗ್ಬಿಟ್ಟಿದೆ ಆಲೂಗಡ್ಡೆ ಪಲ್ಯ,
ಪಲಾವ್ ಹಾಕೊಳ್ಬೇಕು.
ನಮ್ಗೆ ಕಂಫರ್ಟಬಲ್ ಫೀಲ್ನೆಸ್ ಇರೋದಿಲ್ಲ ಅದು.
Thank you.
Mataji.
Thank you so much.
ಬಾಡೋದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಯಾವಾಗಲೂ ನಾನು
ಇಲ್ಲಿ ನೋಡಿ. ರೀಲ್ಸ್ ಆ್ಯಕ್ಚುಲಿ ನಿನ್ನೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಮಾಡೋಣ ಅನ್ಕೊಂಡಿದ್ವಿ. ಏನು ಅಂದೆ ಕ್ಯೂಟಾಗಿರೋದಪ್ಪ ಪುಟಾಣಿದು.
ನನ್ನ ನೋಡಿ
ಹರಳಿದೆ, ತುಂಬ ಚೆನ್ನಾಗಿದೆ.
ನೋಡಿ ಪಾಚಿ.
ಕಿತ್ಕೊಬಿಡಿ. ನೋಡಿ, ಕಳ್ಳರು ಕಿತ್ಕೊಳ್ಳಿ ಕಿತ್ಕೊಳ್ಳಿ ಅಂತ ಹೇಳ್ತವ್ರೆ. ಮಲ್ಲಕ್ಕೆ ಕಾಲ್ ಮಾಡ್ಬೇಕಿತ್ತು.
ನಾನು ಎಡಿಟೇ ಮಾಡಿಲ್ಲ ಇಲ್ಲಿ.
ವೇಲ್ದಣ್ಣ ಕಲ್ಲು ಹೊಡಿತಿದ್ದಾರೆ ನೋಡಿ.
ಇಲ್ಲಿ ನೋಡಿ ಅಂತ.
ಏ, ಬೀಳ್ತು. Super shot.
ಇಷ್ಟು ದೊಡ್ಡ ಮರ ಬರುತ್ತಾ? ಎಲ್ಲೋ ಇದೆ.
ಬೇಲ್ದಣ್ಣೆ ಹೊಡಿತಿದ್ದೀರಾ? ಬೇಲ್ದಂಡೆ ಹೊಡಿಯೋದು, ಅದು ಬಿದ್ದಾಗ ಬೇಲ್ದಂಡೆ ಬೀಳ್ತು ಅಂತ.
ಕಲ್ಲಿಗೆ ಕಲ್ಲು, ಮುಳ್ಳಿಗೆ ಮುಳ್ಳು, ಹಾಗೆ ಬೇಲ್ದಣಿಗೆ ಬೆಲ್ದಣ್ಣು. ತಲೆ ಮೇಲೆ ರಿವರ್ಸ್ ಬಂದ ಒಂದ್ಸಲ ಚೌರ್ಗೆ ಹೊಡ್ಕೊಂಡು ಹೋಗಿದ್ವಿ, ಮಾವಿನಕಾಯಿ ಕೆಡುಕ್ತಿ ಅಂತ. ಅದು ರಿವರ್ಸ್ ಬಂದು ಚೌರ್ಗೆ ಒಳಗಡೆ ಬಿದ್ದು ಚೌರ್ಗೆ ಹೊಡೆದೋಗಿತ್ತು.
ನೀವ್ ಅದ್ ಬಿದ್ದಿದ್ ನೋಡಿ.
ಅದ್ ಹೆಂಗಿದೆ ಅಂದ್ರೆ, ನಾನು ಬಿದ್ದೆ, ನನ್ನ ಜೊತೆಗೆ ಇನ್ನೊಂದಿಬ್ರು ಬೀಳ್ಲಿ ಅನ್ನೋ ತರ ಇದೆ. ಹೊಡೀರಿ ಮಾತಾಜಿ.
ಫೈನಲಿ ಮೈ ಸಿಕ್ತು ನೋಡಿ, ಇಷ್ಟೊಂದು
ಅವ್ರ್ ತಲೆಗೆ ಯಾರಾದ್ರೂ ಏ, ಅಲ್ಲಿ ಅಲ್ಲಿ ಹಾಕಿ, ಅಲ್ಲಿ ವಿದ್ಯಾ ಮಾತಾಜಿ ಹೊಡಿತಿದ್ದಾರೆ.
ಹೌದಾ? ಹಾ, ಹೌದು, ಐತೆ. ಇಲ್ಲ, ಕರಾಟೆ ಕಲ್ತ್ಕೊ ಬರೋರಿ, ನಡೀರಿ, ನಿಮ್ ಗಂಡಂಗ್ ಹೊಡೀರಿ. ಮಾವನ್ ಮಗ ಅಲ್ಲ, ದೊಡ್ಡಪ್ಪನ ಮಗ, ಅಣ್ಣ. ನೋಡಿ, ಈ ದೇವಸ್ಥಾನದ ಹತ್ರನೇ ಬಂದಿದ್ದು, ದೊಡ್ಡ ಬಿಷ್ನಳ್ಳಿ. ಇವ್ರು ಯಾರಾದ್ರೂ ಗೊತ್ತಿದ್ರೆ, ಈ ಊರಿನವ್ರು ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ.
ತಿಂಡಿ ಮುಗಿಸ್ತಿದ್ದಂಗೆ ಒಂದು ರೀಲ್ಸ್ ಮಾಡ್ಕೊಂಬಿಡೋಣ ಅಂತ ಹೇಳಿ, ನಿನ್ನೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಮಾಡಿದ್ವಿ. ಇನ್ನೊಂದು ಮಾಡಿದ್ವಿ ರೀಲ್ಸು, ಬಟ್ ಅದು ಸೇವ್ ಆಗೇ ಇರಲಿಲ್ಲ, ಡಿಲೀಟ್ ಆಗಿಬಿಟ್ಟಿದೆ.
ಹರಡಿ ಮರದ ಕೆಳಗಡೆ ಕುತ್ಕೊಂಡಿದೀವಿ. ಸೀಬೆಹಣ್ಣು ತಿಂದವ್ರು ಇವರೆಲ್ಲ.
ಬಾಯ್ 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 ಬಾಯ್. ಇಳಿರಿ ಇಳಿರಿ, ಹೋಗಿ. ಅವ್ರ ಮನೆ ಇಲ್ಲೇ ಹತ್ರ. ಹೌದಾ?
ಬನ್ನಿ ಮತ್ತೆ.
ಬಾಯ್. ಸರಿ, ಬಾಯ್. ಎಸ್, ಸೆಕೆಂಡ್ ಡೇದು ಫೈನಲಿ ಮುಗೀತು. ಇವತ್ತು ಸ್ವಲ್ಪ ಸ್ಟ್ರೆಸ್ ಆಯಿತು, ಕಾಲು ನೋವ್ತಿದೆ ಆಲ್ರೆಡಿ. ಇವತ್ತು ಸ್ವಲ್ಪ ಟೈಮ್ ದೊಡ್ಡ ದೊಡ್ಡ ಊರಿಗೆ ಹೋಗಿದ್ವಿ, ಮೂರು ದೊಡ್ಡ ಊರಿತ್ತು. ಹಾಗಾಗಿ ಇವತ್ತು ಸ್ವಲ್ಪ ಸುಸ್ತಾಯಿತು, ಕಾಲು ನೋವು ಕೂಡ ಬಂತು. ಇವತ್ತು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಆಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.